ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತೆ ಅಂತ ನೋಡೋಣ್ರಿ. ನಂಗೆ ಆರಾಮಿಲ್ಲ ನೋಡ್ರಿ, ಜಗ್ಗಿ ಜ್ವರ ಬಂದವ್ರಿ. ಹಂಗಾಗಿ ನಾನು ಇವತ್ತು ಸ್ಕೂಲ್ ಬಿಟ್ಟು ನೋಡ್ರಿ. ನಮ್ಮ ತಮ್ಮ ನಮ್ಮ ಅಕ್ಕ ಅಷ್ಟ ಹೋಗ್ಯಾರಿ ಸ್ಕೂಲಿಗೆ. ನಮ್ಮ ಅಪ್ಪಾಜಿಯರು ಈಗ ಕೆಲ್ಸಕ್ಕೆ ಹೋದ್ರಿ. ಈಗ ನಾನು ನಮ್ಮ ಮಮ್ಮಿ ಅಷ್ಟ ಅದ ರೀ ನಮ್ಮ ಮನೆಗೀಗ. ನಮ್ಮ ಮಮ್ಮಿಯರು ಏನು ಅಡ್ಗೆ ಮಾಡ್ತಾರೆ, ಏನು ಮಾಡ್ತಾರಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ಒಳಗೆ ಹೊರಗೆ ಫುಲ್ಲು ಮಳೆ ಬರಕ್ಕೆ ಕುಂತೈತ್ರಿ. ಹಂಗಾಗಿ ನಾ ಮಾತಾಡೋದು ಏನೋ ಕೇಳಿಸಲ್ರಿ, ಆದಷ್ಟು ಜೋರ ಮಾತಾಡ್ತೀನಿ ರೀ. ನೋಡ್ರಿ, ನಮ್ಮ ಅಕ್ಕ ಸ್ಕೂಲ್ ಹೊತ್ತಿಗೆನ ಪೂಜೆ ಮಾಡಿ ಹೋಗ್ಯಾಳ ನೋಡ್ರಿ. ನೋಡ್ರಿ, ನಿನ್ನೆನ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬಂದೀವಿ. ಗುಳಿಗೆ ಎಲ್ಲ ಕೊಟ್ಟಾರ್ರಿ, ತೊಗೊಂಡ್ರಿ. ಮನೆಯೆಲ್ಲ ಒರ್ಸಿ ನೋಡ್ರಿ, ಮತ್ತು ಗ್ಯಾಸನ್ನೆಲ್ಲ ಒರ್ಸಿ ನೋಡ್ರಿ. ಹೊರಗೆ ಫುಲ್ ಮಳೆ ಬರಕುಂತೈತ್ರಿ ನೋಡ್ರಿ. ಮೋಡ ಎಲ್ಲ ಇದಾಗ್ಬಿಟ್ಟೈತ್ರಿ, ಮಳೆ ಮೋಡ ಆಗ್ಬಿಟ್ಟೈತ್ರಿ. ಇಲ್ಲೆಲ್ಲ ನೋಡ್ರಿ, ನೀರು ನಿಂತು ಬಿಟ್ಟಾವ್ರಿ. ಮಮ್ಮಿ ಇಲ್ಲೇ ಕೊತ್ತಂಬರಿ ಸುರ್ಸಾಕುಂತಾರ ನೋಡ್ರಿ.
ಕೊತ್ತಂಬರಿ ತಂದು ಕೊಟ್ಟಾರ ನಮ್ಮ ಯಜಮಾನ್ರು. ಲೈಟ್ ಹಾಕ್ತೇನೆ.
ಹಾಂ, ಮತ್ತೆ
ಈಗ ಕಾಣಕತ್ತೈತಿ. ಸ್ವಲ್ಪ ಲೈಟ್ ಹಾಕಿದ್ರೆ ನನ್ನ ಮಖ ಕಾಣಿಸ್ತದೆ, ಇಲ್ಲಕಂದ್ರೆ ಕಾಣಲ್ರಿ. ಯಾಕಂತಂದ್ರೆ ಕಲರ್ ಡಿಮ್ ಅದೀವಿ ನಾವು ಅದಕ್ಕೆ. ಇವತ್ತ ನಮ್ಮ ಸುಪ್ರಿಯಾಗ ನಿನ್ನೆ ಭಾಳ ಆರಾಮಿದ್ದಿಲ್ರಿ ಫ್ರೆಂಡ್ಸ. ಜ್ವರ ಅಂದ್ರೆ ಅಂತ ಪರಿ ಜ್ವರ ರೀ. ನಿನ್ನೆ ಇಸ್ಬೇಕಂತ ಬಂದ್ರಿ ರಾತ್ರಿ ಸಾಲಿದ್ದ ಬಂದ್ ಕೇಸಿ ಮಕ್ಕಂದ್ರಿ ಹಂಗ. ಮತ್ತು ರಾತ್ರಿ ಅವ್ರ ಅಪ್ಪಾಜಿಯವ್ರು ತೋರ್ಸ್ಕೊಂಬಂದ್ರು, ಗುಳಿಗೆ ಟಾನಿಕ್ ಎಲ್ಲ ಕೊಟ್ಟಾರ್ರಿ. ಅದಕ್ಕೆ ಇವತ್ತು ಏನು ಅಡುಗೆ ಮಾಡಾಕತ್ತೀನಿ ಅಂತಂದ್ರೆ ಆಕಿಗೆ ಬಾಯಿ ಭಾಳ ಇಸ್ಸ ಆಗಕತ್ತೈತಿ ಅಂತ ನೋಡ್ತೀನಿ ನೀನು. ಇಸ್ಸ ಆಗಕತ್ತೈತಿ ಅಂತ ಆಕಿಗೆ. ಅದಕ್ಕೆ ಸ್ವಲ್ಪ ಇದು ರಾಗಿ ಮುದ್ದೆ ಮಾಡ್ತೀನಿ ರೀ. ಪ್ಯಾಕೆಟ್ ತರಿಸಿ ಮುದ್ದೆ ಮಾಡ್ತೀನಿ. ಮುದ್ದೆ ಮತ್ತು ಹೆಸ್ರು ಕಾಳು ಸಾಂಬಾರು. ಹೆಸ್ರು ಕಾಳು ತರ್ಸೇನಿ ರೀ. ಹೆಸ್ರು ಕಾಳು ಸಾಂಬಾರು ಬಸ್ಸಾರು ಅಂತೇಳಿ ಮಸ್ತ್ ಆಗತ್ತೆ ರೀ ಸಾಂಬಾರು. ಮೆಣ್ಸಿನ್ಕಾಯಿ ಹಾಕಿ ಮೆಣಸು ಹಾಕಿ ಮಾಡ್ತೀನಿ, ಸೂಪರ್ ಆಗತ್ತೆ ರೀ. ಅದನ್ನು ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ಸ್ವಲ್ಪ ಬಾಯಿ ರುಚಿ ಕೊಡ್ತೈತ್ರಿ ಅದು. ಕರೆಂಟ್ ಹೇಳಕ್ಕಾಗಲ್ರಿ. ಕರೆಂಟ್ ಇದ್ರೆ ಅದನ್ನೆಲ್ಲ ವಿಡಿಯೋ ಮಾಡಿ ತೋರಿಸ್ತೀವಿ. ಕರೆಂಟ್ ಇಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗಲ್ರಿ. ಮಳೆ ಒಂದು ಐತಿ.
ಆಗಲ್ಲ, ಒಂದು ಎರಡು ಮೂರು ಸಕ ಹೋಗೈತ್ರಿ.
ಬಂದಾಯ್ತ್ರಿ ಜನ. ನಮ್ಮ ಪುಣ್ಯ ಕರೆಂಟ್ ಇತ್ತಂದ್ರೆ ನಡಿತೈತ್ರಿ. ಬಾನ ಇತ್ತು ಅಂತಂದ್ರೆ ಅದ್ರ ರೆಸಿಪಿ ಎಲ್ಲ ತೋರಿಸ್ತೀನಿ ರೀ. ಸಾಂಬಾರಿನ ರೆಸಿಪಿ ಎಲ್ಲ ನಿಮ್ಗೆ ತೋರಿಸ್ತೀನಿ. ಇನ್ನು ಸ್ನಾನ ಇಲ್ರಿ, ಸ್ನಾನ ಮಾಡಿ ಬಟ್ಟೆ ತೊಳೆದಾಗಿ ಮಾಡ್ತೀನಿ ರೀ ಅಡುಗೆ.
ಈಗ ಇದಿಷ್ಟಂತ್ರು ಕೊತ್ತಂಬರಿ ಎಲ್ಲ ಸುಸ್ಕಿನ ಕುಂತಾರೆ.
ಇಲ್ಲೇ ಮಂತ್ಯಾಕ ಬಂದಿತ್ತು ರೀ. ಮಂತ್ಯಾಕ ಬಂದಿತ್ತು ರೀ. ನಮ್ಮ ಯಜಮಾನ್ರು ತೊಗೊಂಡ್ರಿ. ಇಲ್ಲೇ ಅಮ್ಮ ಬಂದಿದ್ಲು ಮಾರಕ. 2-3 ದಿನ ಆಗಿತ್ತು ರೀ ಬಂದಿದ್ದಿಲ್ಲ. ಮತ್ತು ಇವತ್ತು ಬಂದಿದ್ಲು. ಏನಾರು ತೊಗೊಂಡು ತೊಗೋರಿ ಅಂತ ಅನ್ನಕತ್ತಿಲ್ಲ ರೀ. ಮತ್ತು ನಮ್ಮ ಯಜಮಾನ್ರು ಇದ್ರು, ಅವ್ರು ತಗೊಂಬಂದ್ರು ನೋಡಿ. ಮಗ ಆಮೇಲೆ ಸಿಗ್ತೀವಿ ರೀ ನಾವು.
ನೋಡ್ರಿ, ನಮ್ಮ ಮಮ್ಮಿಯವ್ರು ಇಲ್ಲೇ ಏನು ಕುದ್ಸಾಕ್ ಕುಂತಾರಂತ ನಿಮ್ಗೆ ನಮ್ಮ ಮಮ್ಮಿಯರ ಹೇಳ್ತಾರ್ರಿ. ಈ ಕಡೆ ಸ್ವಲ್ಪ ಅನ್ನ ರೈಸ್ಗೆ ಇಟ್ಟಾರ್ರಿ. ಇಲ್ಲಿ ಕೊತ್ತಂಬರಿನ ಕಟ್ ಮಾಡ್ಕೊಳ ಕುಂತಾರ್ರಿ.
ಇದು ಏನು ಕುದಿಯಾಕಿಟ್ಟಿನಪ್ಪ ಅಂತಂದ್ರೆ ಹೆಸ್ರು ಕಾಳು ಟಮಾಟಿ ಬಸ್ಸಾರು. ಇದು ಹೆಸ್ರು ಕಾಳು ಬಸ್ಸಾರು ಮಾಡಾಕತ್ತೀನಿ ರೀ ನಾನು. ಅದಕ್ಕೆ ಟಮಾಟಿ ಹೆಸ್ರು ಕಾಳು ಕುದಿಯಕ್ಕೆ ಹಾಕೀನಿ. ಇದಿಷ್ಟು ಎದಕ್ಕೆ ತೆಗ್ದೀನಿ ಅಂತಂದ್ರೆ ಮುದ್ದೆ ಒಳಗೆ ಕಾಳು ಬೇಕಲ್ರಿ ಪಲ್ಯ ಮಾಡಕ್ಕೆ, ಅದಕ್ಕೆ ತೆಗ್ದೀನಿ. ಆ ರೈಸ್ ಇಟ್ಟೀನಿ, ಸ್ವಲ್ಪ ರೈಸ್ ಮಾಡ್ತೀನಿ. ಇನ್ನೂ ಕುದಿಬೇಕು ಇವು, ಇನ್ನೂ ಭಾಳ ಕುದಿಬೇಕಿವು. ಕುದೀಲಿ, ಏನಿನ್ನ ಅರ್ಜೆಂಟ್ ಇಲ್ಲ, ಈಗ ಕುದೀಲಿ. ಇಲ್ಲೆಲ್ಲ ಅಷ್ಟು ರೆಡಿ ಮಾಡ್ತೀನಿ.
ತಡಿ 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 ತಡಿ.
ಹೆಸ್ರು ಕಾಳು ಪಲ್ಯ ಮಾಡಕ್ಕೆ ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ ತೊಗೊಂಡಿನಿ ನೋಡ್ರಿ. ಇದೆಲ್ಲ ಮೆಣಸಿನ್ಕಾಯಿ ಬೇಕು ರೀ, ಮೆಣಸಿನ್ಕಾಯಿ ಸಾಂಬಾರಿಗೆ ತೊಗೊಂಡಿನಿ. ಇಲ್ಲೆಲ್ಲ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿನಿ. ಈಗ ಸ್ವಲ್ಪ ಮೆಣಸು ಬೇಕು.
ಮೆಣಸು.
ಕರಿಕಾಳು, ಜೀರಿಗೆ.
ಎಲ್ಲಿ ಬೆಳ್ಳುಳ್ಳಿ ಜಜ್ಜಿ.
ನೋಡ್ರಿ, ಹುಣ್ಸೆಹಣ್ಣಿನ ರಸ.
ಒಂದು ಸ್ವಲ್ಪ ಇದಕ್ಕೆ ಭಾಳ ಬೇಕಾಯ್ತು ರೀ ಹುಣ್ಸೆಹಣ್ಣಿನ ರಸ. ಇದು ಸಾಂಬಾರು ಮಾಡಕ್ಕೆ, ಪಲ್ಯ ಮಾಡಕ್ಕೆ ನೋಡ್ರಿ.
ಇದೆಲ್ಲ ರೀಲ್ಸಿಗೆ ಬರ್ತೈತ್ರಿ. ಇಲ್ಲಿ ರೀಲ್ಸ್ನಾಗ ಹಾಕ್ತ ನೋಡ್ರಿ ಎಲ್ಲ ಅಷ್ಟು.
ಈಗ ನಿಮ್ಗೆ ಆಮೇಲೆ ಸಿಗ್ತೇವ್ರಿ. ಏನು ಮಾಡಕ್ ಕುಂತಿ?
ಹ್ಞೂ, ರೆಡಿ ಆಯ್ತು ನೋಡಮ್ಮ. ಇದು ಮಿಕ್ಸಿಗೆ ಹಾಕೈತಿ, ಇದು ತೋರ್ಸು. ಇದು ಹೆಸ್ರು ಬೇಳೆ ಇದನ್ನೆಲ್ಲ ಕುದಿಸಿ ಅಷ್ಟು ಮಿಕ್ಸಿಗೆ ಹಾಕ್ಕೊಂಬಂದೈತ್ರಿ. ಈಗ ಈ ಸಾಂಬಾರು ಮಾಡ್ತೀನಿ. ಫಸ್ಟ್ ಕಾಳು ಮಾಡ್ತೀನಿ, ಆಮೇಲೆ ಸಾಂಬಾರು ಮಾಡ್ತೀನಿ. ಸೊ ಅಷ್ಟು ಸಣ್ಣಗೈತೆ ಅಂದ್ರೆ ಪೂರ್ತಿ ಸಣ್ಣ ಆಗ್ಬಾರ್ದ್ರಿ ಇದು, ಸ್ವಲ್ಪ ಉದ್ರ ಬದ್ರ ಇರ್ಬೇಕು. ಮುದ್ದಿಗೆಲ್ಲ ಮಸ್ತ್ ಆಗತ್ತೆ.
ಸಾಂಬಾರು ಆದ್ರೆ ಮಸ್ತ್ ಆಗತ್ರಿ. ಇಲ್ಲಿ ಕಟ್ಟು ತೆಗ್ದಾರ ನೋಡ್ರಿ ಸಾಂಬಾರಿಗೆ.
ಸಾಂಬಾರು ಫಸ್ಟ್ ಸಾಂಬಾರು ಮಾಡಿ ಈ ಕಡೆ ಕುದಿಯಕ್ಕೆ ಇಟ್ಬಿಡ್ತೀನಿ, ಹೌದಿಲ್ಲ?
ಹಾಂ, ಹ್ಞೂ. ಕಟ್ ಅಂದ್ರೆ ಏನು?
ಇದು ಕಾಳಿಂದ.
ಅಂದ್ರೆ ಕುದಿಸಿರುವಂತ ನೀರು.
ಹಾಂ, ಹ್ಞೂ, ಬಂದ್ ಮಾಡು. ಮಾಡಿಲ್ಲ?
ಹಾಂ, ಮಾಡೀನಿ ಮಮ್ಮಿ.
ಹ್ಞೂ, ಈಗ ಬೆಳ್ಳುಳ್ಳಿ ಹಾಕಿನಿ. ಈಗ ಜೀರಿಗೆ ಸಾಸಿವೆ.
ನಾವು ಜೀರಿಗೆ ಸಾಸ್ಮಿ ಭಾಳ ಹಾಕಲ್ರಿ. ಮಮ್ಮಿ, ಏನು ಮಾಡಕ್ ಕುಂತಿ ಈಗ?
ಪಲ್ಯಮ್ಮ.
ಪಲ್ಯ ಮಾಡಕ್ ಕುಂತ್ಯಾ?
ಎಣ್ಣೆ ಹಾಕಿನಿ.
ಹ್ಞೂ ಹ್ಞೂ
ಈಗ ಜೀರಿಗೆ ಸಾಸಿವೆ.
ಕರಿಬೇವು, ಈರುಳ್ಳಿ, ಟಮಾಟಿ, ಖಾರ, ಗರಂ ಮಸಾಲ, ಅರಿಶಿಣ ಪುಡಿ, ಕಾಳು ಅಲ್ಲ ಹೆಸ್ರು ಕಾಳು, ಕೊಬ್ಬರಿ, ಕೊತ್ತಂಬರಿ, ಈಗ ಚೆನ್ನಾಗಿ ಮಿಕ್ಸಿಂಗ್. ಲಾಸ್ಟ್ ಉಪ್ಪು. ಮಿಕ್ಸ್.
ಹೆಸ್ರು ಕಾಳು ಪಲ್ಯ ರೆಡಿ ಆಯ್ತು, ಸಾಂಬಾರು ರೆಡಿ ಆಯ್ತು. ಈಗ ಮುದ್ದೆ ತಿರುವುದೊಂದು ಬಾಕಿ. ರೈಸ್ ಆಗೈತೆ ಆಗಲೇ. ಮುದ್ದೆ ಮಾಡ್ತೀವಿ. ಇದನ್ನ ನೋಡ್ರಿ, ನಮ್ಮ ಸಾಂಬಾರು ಹೆಂಗೆ ಕುದಿಯಾಕತ್ತೈತಿ. ಆಹಾ, ಬಿಸಿ ಬಿಸಿ ಸಾಂಬಾರು, ಮುದ್ದೆ, ಹೊರಗೆ ಮಳೆ ಬರಾಕತ್ತೈತಿ. ಸೂಪರ್ ಕಾಂಬಿನೇಷನ್ ಐತ್ರಿ. ಆರಾಮ್ ಇಲ್ದಾರ ಏನಾರು ಊಟ ಮಾಡಿಬಿಟ್ರ ಬಾಯನ್ ಹೊಲಸೆಲ್ಲ ಕಿತ್ಕೊಂಡು ಹೋಗುತ್ತೆ ನೋಡ್ರಿ. ಎಲ್ಲ ವಿಸ ವಿಸ ಅಂತಿರ್ತಾರಲ್ರಿ, ಇದನ್ನ ಮಾಡ್ಕೊಂಡು ಊಟ ಮಾಡ್ಬೇಕ್ರಿ, ಸೂಪರ್ ಆಗತ್ತೆ ನೋಡ್ರಿ.
ಮಮ್ಮಿ, ಏನು ಮಾಡಕ್ ಕುಂತಿ?
ಮುದ್ದೆ. ಇದನ್ನ ತೆಳಗಿಟ್ಟು ಅಷ್ಟು ಕಲಸ್ತೀನಿ. ಗರ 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 ತಿರುಗ್ಬೇಕ್ರಿ. ಕೈ ಸೋತ್ ಬಿಡ್ತವೆ ತಿರುವುದ್ರಾಗ. ತೆಳಗಿಡ್ತೀನಿ ಈಗ. ತೆಳಗಿಟ್ಟು ಗರ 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 ತಿರುವಿ ಮುದ್ದೆ ಕಟ್ಟ. ಸಾಂಬಾರು ಒಂದು ರೆಡಿ ಆಗೈತ್ರಿ. ಇಲ್ಲೇ ಎಲ್ಲ ಅಷ್ಟು ರೆಡಿ ಆಗೈತ್ರಿ.
ಇಲ್ಲಿ ಅನ್ನ, ಇಲ್ಲಿ
ಪಲ್ಯ.
ನನ್ನ ಫೇವ್ರೆಟ್ ಪಲ್ಯ. ಇಲ್ಲಿ ರೈಸ್ ರೆಡಿ ಐತ್ರಿ. ಇಲ್ಲಿ ಮುದ್ದೆ ರೆಡಿ ಹಾಕೋರಿ. ಅಲ್ಲಿ ಸಾಂಬಾರ್ ರೆಡಿ ಹಾಕುಂತೈತ್ರಿ, ಕುದಿಯಾಕುಂತೈತ್ರಿ.
ಬರ್ತೈತೆ ಕಟ್ಟಾಕ ಕಟ್ಟಾಕ ಬರೋಷ್ಟು ಇದನ್ನ ಮಾಡ್ಕೋಬೇಕು ಅದನ್ನ. ಆಮೇಲೆ ಸಿಗ್ತೀವ್ರಿ ನಿಮ್ಗೆ.
ಬಾಯ್.
ಇದೀವಿ. ನಮ್ಮ ಮಮ್ಮಿಯರು ಉಣ್ಣಕ್ಕೆ ಏನೇನು ಮಾಡ್ಯಾರಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ಇಲ್ಲೇ ಮುದ್ದೆ ಮಾಡ್ಯಾರ. ಸೂಪರ್ ಸೂಪರ್ ಮುದ್ದೆ, ಆರೋಗ್ಯಕರ ಮುದ್ದೆ ನೋಡ್ರಿ. ಈ ಕಡೆ ತುಪ್ಪ ಐತಿ. ನೋಡ್ರಿ, ಈ ಕಡೆ ಸಾಂಬಾರು ರೆಡಿ ಆಗೈತಿ. ವಾವ್, ಘಮ ಘಮ ಸಾಂಬಾರು ಅಂತ ಇದೆ, ಘಮ ಘಮ ಅಂತ ಇದೆ ಸಾಂಬಾರು. ಈ ಊಟ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ಇಷ್ಟ. ನಮ್ಮ ಮನೆಗೆ ಬರ್ರಿ, ಮುದ್ದೆ ಸಾಂಬಾರು ಊಟ ಮಾಡಕ್ಕೆ. ಇಷ್ಟೆಲ್ಲ ಅಡುಗೆ ಐತಿ ನೋಡ್ರಿ ಇವತ್ತು. ಇಲ್ಲೊಂದು ಸ್ವಲ್ಪ ಕಾಳು ಮಾಡ್ಯಾರಿ ನಮ್ಮ ಮಮ್ಮಿಯರು. ನೋಡ್ರಿ, ಕಾಳು ಕಾಳು, ಮುದ್ದೆ, ಸಾಂಬಾರು, ಚಟ್ನಿ. ಎಲ್ಲರೂ ಊಟ ಮಾಡಕ್ಕೆ ಬರ್ರಿ ನಮ್ಮ ಮನೆಗೆ.